ಎಲ್ಲರಿಗೂ ಮೊದಲನೇದಾಗಿ ಜೈ ಭೀಮ್. ಸ್ನೇಹಿತರೆ, ಈ ದಿನ ನಾವು ಕೋಲಾರ ಜಿಲ್ಲೆಯಲ್ಲಿ ಇವತ್ತು ಏನು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ್ದೇವೆ. ಹಾಗಾಗಿ ಭೀಮ್ ಪ್ರಜಾ ಸಂಘದ ವತಿಯಿಂದ ಏನು ಸುಮಾರು 22 ಜಿಲ್ಲೆಗಳಲ್ಲಿ ನಾವು ಬಲಿಷ್ಠವಾಗಿ ಏನು ಕಟ್ತಾ ಇದ್ದೀರಿ. ಇದು ಬರೀ ಸಂಘಟನೆ ಅಲ್ಲ, ಇದು ರಾಜಕೀಯವಾಗಿ ನಾವು ಒಂದು ಜನಗಳಿಗೆ ಅರಿವು ಮೂಡಿಸೋವಂಥ ಕೆಲಸ ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ. ಹಂಗಾಗಿ ಇಡೀ ರಾಜ್ಯಾದ್ಯಂತ ಮುಂದಿನ ದಿನಗಳಲ್ಲಿ ಇದು ಒಂದು ರಾಜಕೀಯ ಪಕ್ಷವನ್ನಾಗಿ ನಾವು ಮಾಡಲಿಕ್ಕೆ ಹೊರಟಿದ್ದೀವಿ. ಯಾಕಂದರೆ ಉದ್ದೇಶ ಇಷ್ಟೇ, ಈಗ ಈ ಏನು 5 kg ಅಕ್ಕಿ ಕೊಟ್ಟೆ, 1 ಲೀಟ್ರ್ ಹಾಲು ಕೊಟ್ಟೆ, ನಾನು ಸೊಪ್ಪು ಕೊಟ್ಟೆ, ಮೊಸರು ಕೊಟ್ಟೆ ಅಂತೇಳಿ ನನಗೆ ಓಟ್ ಹಾಕ್ರಿ ಅಂತೇಳಿ ಕೇಳ್ತಾರೆ. ಆದರೆ ಓಟ್ ಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರಿಗಾಗಿ ಅವ್ರು ಏನೂ ಕೇಳಿಲ್ಲ. ಹಾಗಾಗಿ ಅವ್ರ ದಾರಿನಲ್ಲಿ ನಾವು ನಡಿಬೇಕಂದ್ರೆ, ನಾವು ಓಟಿನ ಮುಖಾಂತರ ನಾವು ನಡಿಬೇಕಂದ್ರೆ ಅದು ವಿಧಾನಸೌಧಕ್ಕೆ ನಾವು ಓಟಿನ ಮುಖಾಂತರ ಬಡವರು ಕೂಡ ನಾಳೆ ದಿನ ನಾವು MLA ಆಗ್ತೀರಿ, ನಾವು ಸಂಸದರಾಗ್ತೀರಿ ಅನ್ನೋದು ಈ ಒಂದು ಮನೋಭಾವನೆ ನಾವು ಜನಗಳಿಗೆ ಅರಿವು ಮೂಡಿಸೋಂಥ ಕೆಲಸ ನಾವು ಭೀಮ್ ಪ್ರಜಾ ಸಂಘವು ಇಡೀ ರಾಜ್ಯಾದ್ಯಂತ ಎಲ್ಲ ಕೆಲಸ ಮಾಡ್ಕೊಂಬರ್ತಾಯಿದ್ದೀವಿ. ಮತ್ತು ಕೋಲಾರ ಜಿಲ್ಲೆಗೆ ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡಂಥ ಕನಸು ಜನಗಳಿಗಾಗಿ, ಜನಗಳಿಗೋಸ್ಕರ ಆ ಚಿನ್ನದ ನಾಡು ಪ್ರತಿಯೊಬ್ಬ ಏನು ಎಲ್ಲ ರಾಜಕಾರಣಿಗಳು ಆ ಒಂದು ತಾಲೂಕು KGF ತಾಲೂಕಿಗೆ ಬಂದರು. ಆ ತಾಲೂಕು ಕೋಲಾರ ಜಿಲ್ಲೆಯಲ್ಲಿದೆ. ಆ ಜಿಲ್ಲೆಯಲ್ಲೇ ನಾವು ವಿಶೇಷವಾಗಿ ಈ ಜಿಲ್ಲೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಜನಗಳಿಗಾಗಿ ಬಂದಿದ್ದಾರಲ್ಲ, ಆ ಜನಗಳಿಗಾಗಿ ಜನಗಳ ಮಧ್ಯದಲ್ಲಿ ಒಬ್ಬರನ್ನು ಆಯ್ಕೆ ಮಾಡಿ ನಾವು ವಿಧಾನಸೌಧಕ್ಕೆ ಕಳಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ನಾವು ಈ ಕೋಲಾರ ಜಿಲ್ಲೆಯಲ್ಲಿ ಮುಂದಿನ ದಿನಗಳಲ್ಲಿ ನಾವು ಚುನಾವಣೆಗೆ ಸ್ಪರ್ಧೆ ಮಾಡ್ತೀವಿ. ಈ ಒಂದು ಬಡವ ಕೂಡ ಒಂದು ಶಾಸಕರು ಸಂಸದರು ಆಗ್ತಾರೆ ಅನ್ನೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡಂಥ ಕನಸು, ಅದನ್ನು ನನಸು ಮಾಡಲಿಕ್ಕೆ ನಾವು ಹೊರಟಿದ್ದೇವೆ ಸರ್. ಸರ್, ನಾವು ಈಗಾಗಲೇ ನಮ್ಮ ಭೀಮ್ ಪ್ರಜಾ ಸಂಘ 22 ಜಿಲ್ಲೆಗಳಲ್ಲಿದೆ ಸರ್. 22 ಜಿಲ್ಲೆಗಳಲ್ಲಿ ನಾವು ಈ ಒಂದು ಇಂಥ ಒಂದು ಓಟಿನ ಅರಿವು ಮೂಡಿಸ್ಕೊಂಡು ಬರ್ತದೆ. ಯಾಕಂದರೆ ಇವತ್ತು ಯಾರೋ ಬಂದು ಈಗ ನಾನು ಇಷ್ಟು kg ಅಕ್ಕಿ ಕೊಟ್ಟಿದ್ದೀನಿ, ಇಷ್ಟು ಲೀಟ್ರ್ ಹಾಲು ಕೊಟ್ಟಿದ್ದೀನಿ, ಇಷ್ಟೆಲ್ಲ ನಿಮಗೆ ಸೌಲಭ್ಯಗಳು ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರಲ್ಲ, ಆ ಸೌಲಭ್ಯಗಳೆಲ್ಲ ಕೊಟ್ಟಿರೋದು ಕಾನ್ಸ್ಟಿಟ್ಯೂಷನ್, ಸಂವಿಧಾನದಿಂದ. ಆ ಸಂವಿಧಾನ ಬರೆದಂಥ ಪಿತಾಮಹ ಯಾರಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಇದ್ದಿಲ್ಲ ಅಂದರೆ ಇವತ್ತು ನಾವು ಈ ಥರ ಬದುಕು ನಾವು ಬದುಕಲಿಕ್ಕೆ ಆಗ್ತಾಯಿದ್ದಿಲ್ಲ. ಹಂಗಾಗಿ ನಾವು ಅವ್ರನ್ನ ಎಲ್ಲೋ ಒಂದು ಕಡೆ ಮರೀತಾ ಇದ್ದೀರ ಅನ್ನೋದು ಈ ಒಂದು ನಿಟ್ಟು. ಹಂಗಾಗಿ ಈ ಒಂದು ಭೀಮ್ ಪ್ರಜಾ ಸಂಘದ ವತಿಯಿಂದ ಓಟಿನ ಅರಿವು ನಾವು ಮೂಡಿಸ್ಲಿಕ್ಕೆ ಈಗಾಗಲೇ ನಾವು ಹೊರಟಿದ್ದೀವಿ. ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ಮಾಡಿಕೊಂಡು ಜಿಲ್ಲಾ, ತಾಲೂಕು, ಹೋಬಳಿ ಮಟ್ಟಗಳಿಂದ ಮಾಡ್ಕೊಂಡು ಬರ್ತಾಯಿದ್ದೀವಿ. ಈಗ 22 ಜಿಲ್ಲೆಗಳಲ್ಲಿ ಈಗಾಗಲೇ ನಡ್ಸ್ಕೊಂಡು ಬರ್ತಾಯಿದ್ದೀವಿ.
ಸರ್, ಪದಾಧಿಕಾರಿಗಳ ಆಯ್ಕೆ ಹೇಗೆ?
ಯಾರ್ಯಾರನ್ನ ಮಾಡಿದ್ರಿ?
ನಮ್ಮ ಇದು ಹರೀಶ್ ಅಣ್ಣ ಅವ್ರನ್ನ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಾಡಿದ್ದೀರಿ. ಮತ್ತು ಶ್ರೀನಿವಾಸ ಅಣ್ಣವ್ರನ್ನ ನಾವು ಪ್ರಚಾರ ಸಮಿತಿ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ದೀರಿ. ಸುಮಾರು ಮುಲ್ಬಾಗಿಲು ತಾಲೂಕು, ಹಿಂಗಾಗಿ ಸುಮಾರು 10 ಜನಗಳನ್ನ ಆಯ್ಕೆ. ಕಾರ್ಯವೈಖರಿ ಏನಂದರೆ, ನಾವು ಯಾವುದೇ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ SC ST ಸಮುದಾಯದ ವ್ಯಕ್ತಿ ಅಲ್ಲ, ಈ ದೇಶದ ಶಕ್ತಿ. ಹಂಗಾಗಿ ಎಲ್ಲ ಜಾತಿ ವರ್ಗದ ಪರವಾಗಿ ನಾವು ಬಡವರ ಪರವಾಗಿ ನಿಂತು ಹೋರಾಟ ಮಾಡುವಂಥ ಕೆಲಸ ನಾವು ಚೋಲಕೊಂಡ ಹರೀಶ್ ಅವರನ್ನು ಬಂದು ಏನು ಸಾಮಾಜಿಕವಾಗಿ ಮತ್ತು ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದಾರಿ, ಅವರ ನಡೆದಂಥ ಕಷ್ಟ, ಆ ಒಂದು ಬಡವರ ಸೇವೆ ಮಾಡಲಿಕ್ಕೆ ಅವರು ನಾವು ನೋಡ್ದಂಗೆ ಅವರು ತುಂಬ ಕೆಲಸ ಮಾಡಿಕೊಂಡು ಈ ಸಂಘಟನೆ ಇಲ್ಲಾಂದ್ರೂ ನಾನು ಕೆಲಸ ಮಾಡ್ತೀನಿ ಅನ್ನೋ ಮನೋಭಾವನೆ ಅವರಲ್ಲಿದೆ. ಹಾಗಾಗಿ ಅದನ್ನು ಗುರುತಿಸಿ ಇಡೀ ರಾಜ್ಯಾದ್ಯಂತ ನೀವು ಪ್ರವೇಶ ಮಾಡಿ ನೀವು ಸಂಘಟನೆ ಮಾಡಿರಿ ಅಂತೇಳಿ ಅವ್ರನ್ನ ಆಯ್ಕೆ ಮಾಡಿದ್ದೀರಿ. ಯಾಕಂದರೆ ಭೀಮ್ ಪ್ರಜಾ ಸಂಘ ಇದುವರೆಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಂಡಂಥ ಕನಸನ್ನು ನನಸು ಮಾಡಲಿಕ್ಕೆ ಹೊರಟಿದ್ದೀವಿ. ಯಾಕಂದರೆ ನೀವು ಕೇಳ್ಬೋದು, ಯಾಕೆ ಎಲ್ಲ ಸಂಘಟನೆಗಳು, ದಲಿತ ಸಂಘಟನೆಗಳೆಲ್ಲರೂ ಇದೇ ಥರ ಹೇಳ್ತಾರೆ ಅಂತ. ಆದರೆ ಇಡೀ ದೇಶದಲ್ಲೇ ಪ್ರಪ್ರಥಮ ಬಾರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಅಂಬೇಡ್ಕರ್ ಕ್ಯಾಂಟೀನ್ ಅಂತ ನಿರ್ಮಿಸಿರುವಂಥ ಏಕೈಕ ಸಂಘಟನೆ ಅದು ಭೀಮ್ ಪ್ರಜಾ ಸಂಘ. ಮಾಡಿ ನಿರಂತರವಾಗಿ ಮಧ್ಯಾಹ್ನದ ಊಟವನ್ನು ನಾವು ಉಚಿತವಾಗಿ ಬಡವರಿಗೆ ಕೊಡ್ತಾ ಇದ್ದೀವಿ, ಇಲ್ಲಿ ಬೆಂಗಳೂರಿನ ಮಹದೇವಪುರ ಕ್ಷೇತ್ರದ ವೈಟ್ಫೀಲ್ಡ್ ವಿಜಯನಗರ ಗ್ರಾಮದಲ್ಲಿ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡಂಥ ಕನಸನ್ನು ನಾವು ನನಸು ಮಾಡ್ತೀವಿ ಅನ್ನೋದು ನಮ್ಮಲ್ಲಿದೆ. ಆ ಒಂದು ನಿಟ್ಟಿನಲ್ಲಿ ನಾವು ಅನೇಕ ರೈತ ಪರ ಏನು ಈಗಾಗಲೇ ತಾವು ನೋಡ್ದಂಗೆ ದೇವನಹಳ್ಳಿ ಚನ್ನರಾಯಪಟ್ಟಣ ರೈತರದ್ದು ಹೋರಾಟ ಇದೆಯಲ್ಲ, 1198 ದಿನಗಳ ಹೋರಾಟ. ಮೊನ್ನೆ ಈಗಾಗಲೇ ಏನು ಸಿದ್ದರಾಮಯ್ಯ ಸಾಹೇಬರು KDBದು ತಾವು ನೋಡಿರ್ತೀರ ಮಾಧ್ಯಮ ಮುಖಾಂತರ. ಆ ಒಂದು ಹೋರಾಟಕ್ಕೆ ಸಂಪೂರ್ಣವಾಗಿ ನಾವು ನಮ್ಮ ಭೀಮ್ ಪ್ರಜಾ ಸಂಘ ಸಂಪೂರ್ಣವಾಗಿ ಆ ಒಂದು ಹೋರಾಟಕ್ಕೆ ಸ್ಪಂದಿಸಿ ಅವರ ಜೊತೆಯಲ್ಲಿ ನಿಂತು ರಾತ್ರಿ ಹಗಲು ನಿಂತು ಹೋರಾಟ ಮಾಡಿ ಮೊನ್ನೆ ಯಶಸ್ಸಾಗೋದ ಕಾರಣ ಇಂಥ ಒಂದು ರೈತ ಪರ ಆಗಲಿ ದಲಿತ ಪರ ಆಗಲಿ ಅನೇಕ ಹೋರಾಟಗಳಲ್ಲಿ ನಾವು ಪಾಲ್ಗೊಂಡು ಆ ಒಂದು ಒಳ್ಳೆಯ ಕೆಲಸಗಳನ್ನ ಮಾಡ್ಕೊಂಡ್ಬರ್ತಾ ಇದ್ದೀವಿ.